Doordarshan Chandana ವಾಹಿನಿಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಸಂಚಿಕೆಗೆ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಪ್ರಸಿದ್ಧ ಗಾಯಕಿ ನಂದಿನಿಯವರನ್ನ ಸ್ವಾಗತಿಸ್ತಾ ಇದ್ದೀವಿ.
ನಮಸ್ತೆ ಸರ್.
ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯವನ್ನು ಮಾಡಿಕೊಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Nandini Sireesh ಅಂತ. ನಾನು ಬೆಂಗಳೂರಿಂದ ಬಂದಿದ್ದೇನೆ.
ತಮಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತ ಸುಸ್ವಾಗತ.
Thank you.
ಮತ್ತೊಬ್ಬ ಗಾಯಕ ನಮ್ಮ ಜೊತೆಗೆ ಬಂದಿದ್ದಾರೆ ಹಾಡೋದಕ್ಕೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರೋಹನ್ ಜೆ ಗೌಡ. ನಾನು ಬೆಂಗಳೂರಿನಿಂದ ಬಂದಿದ್ದೇನೆ.
ರೋಹನ್ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಹಾಗೆ ನಮ್ಮ ವಾದ್ಯ ವೃಂದದ ಗೆಳೆಯರಾದಂಥ ಮ್ಯಾಂಡೋಲಿನ್ ಹರೀಶ್ ರವ್ರಿಗೂ ಕೂಡ ಸ್ವಾಗತ. ತಬಲಾ ವಾದಕರಾದಂಥ ಮಾರುತಿರವ್ರಿಗೂ ಕೂಡ ಸ್ವಾಗತ. ಡೋಲಕ್ ವಾದಕರಾದಂಥ ಶಿವಮಲ್ಲವ್ರಿಗೂ ಕೂಡ ಸ್ವಾಗತ. ರಿದಮ್ ಪ್ಯಾಡ್ನ ಉಮಾಪ್ರಸಾದ್ರವ್ರಿಗೂ ಕೂಡ ಸ್ವಾಗತ. ಕೊಳಲು ವಾದಕರಾದಂಥ ಗಣೇಶ್ರವ್ರಿಗೂ ಕೂಡ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಕಿರಣ್ರವ್ರಿಗೂ ಸ್ವಾಗತ. ಹಾಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಬನ್ನಿ ಅಪರೂಪದ ಹಾಡುಗಳನ್ನು ಇವತ್ತು ಕೇಳೋಣ. ಮೊದಲಿಗೆ ನಂದಿನಿ ಮೇಡಮ್ ಅವರು, ನೀವು ಹಾಡ್ತಾ ಇದ್ದೀರಿ.
ಹೌದು ಸರ್.
ಯಾವ ಹಾಡನ್ನು ಹಾಡ್ತೀರಿ?
ಸರ್, ಇದು ಮುಗಿಲ ಮಾರಿಗೆ ರಾಗರತಿಯ ತೊಗೊಂಡಿದ್ದೀನಿ.
ಹಾಂ
ರಚನೆ ಬಂದು ಧರಾ ಬೇಂದ್ರೆ ಅವ್ರದ್ದು, ಸಂಗೀತ ಸಿ ಅಶ್ವಥ್ ಅವ್ರದ್ದು, ಗಾಯನ ಇವರು ಸಂಗೀತ ಕಟ್ಟಿ ಅವ್ರದ್ದು.
ಹಾಂ ಮುಗಿಲ ಮಾರೆಗೆ ರಾಗರತಿಯ ನಂಜ ಏರಿತ. ಬೇಂದ್ರೆಯವರ ಹಾಡುಗಳು ಅಂದರೆ ಹಾಗೆ ಅದ್ಭುತವಾದಂಥ ಸಾಹಿತ್ಯ ಇರುತ್ತೆ. ಅಶ್ವತ್ಥರಾವ್ ಸಂಗೀತ ಕೇಳಲೇಬೇಕಲ್ವಾ? ಹಾಡಿ ಕೇಳೋಣಂತೆ.
ಲ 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 ಲ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ನೆಲದ ಅಂಚಿಗೆ ಮಂಜಿನ ಮುಸುಕು ಹ್ಯಾಂಗೋ ಬಿದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದೀತ, ಗಾಳಿಗೆ ಮೇಲಕ್ಕೆದ್ದೀತ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ಬಿದಿಗೆ ಚಂದ್ರನ ಚೊಗಚಿ ನಗೆಹು ಮೆಲ್ಲಗ ಮೂಡಿತ್ತ, ಮ್ಯಾಲಕ ಬೆಳ್ಳಿನ ಕೂಡಿತ್ತ. ಬಿದಿಗೆ ಚಂದ್ರನ ಚೊಗಚಿ ನಗೆಹು ಮೆಲ್ಲಗ ಮೂಡಿತ್ತ, ಮ್ಯಾಲಕ ಬೆಳ್ಳಿನ ಕೂಡಿತ್ತ. ಇರುಳು ಹೆರಳಿನ ಅರಳಿ ಮಲ್ಲಗಿ ಜಳಗಿ ಹಾಂಗಿತ್ತ, ಸೋಸ್ಯಾವ ಚಿಕ್ಕಿ ಅತ್ತಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ಲಲ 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 ಲಲ. ಬೊಗಸಿ ಕಣ್ಣಿನ ಬಯಕೆಯ ಹೆಣ್ಣು ನೀರಿಗೆ ಹೋಗಿತ್ತ, ತಿರುಗಿ ಮನೆಗೆ ಸಾಗಿತ್ತ. ಬೊಗಸಿ ಕಣ್ಣಿನ ಬಯಕೆಯ ಹೆಣ್ಣು ನೀರಿಗೆ ಹೋಗಿತ್ತ, ತಿರುಗಿ ಮನೆಗೆ ಸಾಗಿತ್ತ. ಕಾಮಿ ಬೆಕ್ಕಿನಂಗ ಬಾವಿ ಹಾದಿ ಕಲಗ ಸುಳಿದಿತ್ತ, ಎರಗಿ ಹಿಂದ ಕುಳಿತಿತ್ತ. ಓ ಆ ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ಲಲ ಲಲ ಲಲ
ಲಲಲಾ ಲಲಾ ಲಲಾ ಲಲಲಾ ಲಲಾ ಲಲಾ. ಮಳ್ಳ ಗಾಳಿ ಸುಳಿ ಕಳ್ಳ ಕೈಲಿ ಸೆರಗನು ಹಿಡಿದಿತ್ತ, ಮತ ಮತ ಬೆರಗಲಿ ಬಿರುತ್ತಿತ್ತ. ಮಳ್ಳ ಗಾಳಿ ಸುಳಿ ಕಳ್ಳ ಕೈಲಿ ಸೆರಗನು ಹಿಡಿದಿತ್ತ, ಮತ ಮತ ಬೆರಗಲಿ ಬಿಡುತ್ತಿತ್ತ. ಒಂದ ಮನದ ಗಿಳಿ ಹಿಂದ ನೆಲಗೆ ಬನಿಲೆ ಬರತಿತ್ತ, ತನ್ನ ಮೈಮನ ಬರತಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ನೆಲದ ಅಂಚಿಗೆ ಮಂಜಿನ ಮುಸುಕು ಹ್ಯಾಂಗೋ ಬಿದ್ದಿತ್ತ, ಗಾಳಿಗೆ ಮೇಲಕ್ಕೆದಿತ್ತ, ಗಾಳಿಗೆ ಮೇಲಕ್ಕೆದಿತ್ತ. ತಾರರ ತರರ ತರರ ತಾರರ ತಾರರ ತರರ ತರರ ತಾರರ ತರರ ತರರ ತಾರರ ಆ.
ಮುಗಿಲ ಮಾರೆಗೆ ರಾಗರತಿಯ ನಂಜ ಏರಿತ್ತ, ಈ ನಿಮ್ಮ ಹಾಡು ಕೇಳಿ ನೆಶೆಯು ಏರಿತ್ತ. ಆ ಹಾಡನ್ನು ಕೇಳ್ತಿದ್ರೆ ಒಂದು ರೀತಿ ಅದ್ಭುತವಾದ ಭಾವನೆ. ಎಷ್ಟು ಸರಿ ಕೇಳಿದ್ರು, ಎಷ್ಟು ಸರಿ ಹಾಡಿದ್ರು. ಬೇಂದ್ರೆ ಅವರ ಸಾಹಿತ್ಯ ಅದ್ಭುತವಾದಂಥ ಸಾಹಿತ್ಯ, ಅದಕ್ಕೆ ಅದ್ಭುತವಾದಂಥ ರಾಗ ಸಂಯೋಜನೆ ಅಶ್ವಥ್ ಸರ್ ಅವರು.
C Ashwath sir.
ಒಳ್ಳೆ ಹಾಡು, ಚೆನ್ನಾಗಿ ಹಾಡಿದ್ರಿ, ಧನ್ಯವಾದಗಳು.
Thank you sir.
Rohan, ಯಾವ್ದು ಹಾಡ್ತೀರಿ ನೀವು?
ಈಗ ಶರಣು ಹೇಳಿರಿ ಸ್ವಾಮಿ ನಾವು ನಿಮಗ ಅಂತ.
ಓಕೆ, ಶರಣು ಹೇಳಿವಿ ನಾವು ಸ್ವಾಮಿ ನಿಮಗ, ಸದ್ದು ಗದ್ದಲ ಮಾಡಬೇಡ್ರಿ ಸಭದೊಳಗ ಅನ್ನೋ ಗೀತೆಯನ್ನು ಕೇಳೋಣ.
ಹಾಂ ಸರ್. ಶರಣು ಹೇಳಿರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಾಲ ಹೊಯ್ ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ, ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ. ಶರಣು ಹೇಳಿರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಾಲ ಹೊಯ್ ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ, ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ.
ಸಣ್ಣ ಹುಡುಗರು ನಾವು ಬಣ್ಣದ ಹೆದರೋರು, ಚೆನ್ನಾಗಿ ಕೇಳಿರಿ ನಮ್ಮ ಕವನ. ಸಣ್ಣ ಹುಡುಗರು ನಾವು ಬಣ್ಣದ ಹೆದರೋರು, ಚೆನ್ನಾಗಿ ಕೇಳಿರಿ ನಮ್ಮ ಕವನ. ಶರಣು ಹೇಳಿರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದು ಗದ್ದಾಲ ಹೊಯ್ ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ, ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ. ಕೂತಿರೋ ಹೆಣ್ಣು ಗಂಡು ಭಕ್ತಿ ಸದಾ ಇರಲಿ, ಬುದ್ಧಿವಂತರ ಪ್ರೀತಿ ನಮ್ಮ ಮ್ಯಾಲ. ಕೂತಿರೋ ಹೆಣ್ಣು ಗಂಡು ಭಕ್ತಿ ಸದಾ ಇರಲಿ, ಬುದ್ಧಿವಂತರ ಪ್ರೀತಿ ನಮ್ಮ ಮ್ಯಾಲ. ಶರಣು ಹೇಳಿರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದು ಗದ್ದಾಲ ಹೊಯ್ ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ, ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ. ಗೂಸ್ನೂರು ಮಠದಯ್ಯ ಶ್ರಾವಣಿಗೆ ಶಿವಲಿಂಗ, ಇರಲಪ್ಪ ನಿಮ್ಮ ಕರುಣ ನಮ್ಮ ಮ್ಯಾಲ. ಗೂಸ್ನೂರು ಮಠದಯ್ಯ ಶ್ರಾವಣಿಗೆ ಶಿವಲಿಂಗ, ಇರಲಪ್ಪ ನಿಮ್ಮ ಕರುಣ ನಮ್ಮ ಮ್ಯಾಲ. ಶರಣು ಹೇಳಿರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದು ಗದ್ದಾಲ ಹೊಯ್ ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ, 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 ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ.
ಇದೊಂದು ರಂಗಭೂಮಿಯ ಹಾಡು.
ಹಾಂ
ಪ್ರಾರಂಭದಲ್ಲಿ ನಾಟಕ ಪ್ರಾರಂಭ ಆಗುವ ಮುನ್ನ ಹಾಡುವಂಥ ಹಾಡು. ಇತ್ತೀಚಿನ ಹಾಡುಗಾರರಲ್ಲಿ ಇಂಥ ಹಾಡುಗಳನ್ನೆಲ್ಲ ಕೇಳೋದು ಕಡಿಮೆ ಅನಿಸ್ತದೇನೋ ಅಂತ, ರಂಗಭೂಮಿ ಇವೆಲ್ಲ ಕಡಿಮೆ ಆಗಬೇಕಾದ್ರೆ ನಿಮ್ಮಂಥ ಯುವಕರು ಈ ಥರ ಹಾಡಿದಾಗ ಏನು ಅನಿಸುತ್ತೆ?
ಸರ್, ಅದೇ ನಮ್ಮ ಕಲ್ಚರ್ನ ನಾವು ಪ್ರಮೋಟ್ ಮಾಡ್ಬೇಕು ಸರ್. ಈಗ ನಾವು ಸ್ಕೂಲಲ್ಲಿ ಇರಬೇಕಾದ್ರೆ ಡ್ರಾಮಾ ಮಾಡೋಕ್ಕಿಂತ ಮುಂಚೆ ಇದನ್ನೇ ಮಾಡ್ತೀವಿ ಆ್ಯಕ್ಚುಲಿ.
ಹ್ಞೂ
ಸೊ ಇದನ್ನು ಮಾಡಿದ್ರೆ ಏನಾಗುತ್ತೆ ಅಂದರೆ ಬೇರೆಯವ್ರಿಗೂ ಒಂದು ಸಂದೇಶ ಕೊಟ್ಟಂಗೆ ಆಗುತ್ತೆ. ಸೊ ರಂಗಭೂಮಿನಲ್ಲಿ ನಾಟಕ ಮಾಡೋಕ್ಕಿಂತ ಮುಂಚೆ ಈ ಥರ ಸಾಂಗ್ಸ್ ಏನಾದ್ರು ಹಾಡ್ಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ಅದಾಗಿ.
ಹಾಂ, ಹಾಡಬೇಕು. ಮತ್ತು ಆ ಸಾಹಿತ್ಯ ಎಷ್ಟು ಚೆನ್ನಾಗಿದೆ ಅಲ್ವಾ? ಗದ್ದಲ ಮಾಡಬೇಡ್ರಿ, ನಾವೇನೋ ಚಿಕ್ಕ ಹುಡುಗರು ಏನೋ ಮಾಡ್ತಾಯಿದ್ದೀವಿ, ಒಂಚೂರು ನೋಡಿ ಸಲಹೆ ಕೊಡಿ, ಇಲ್ಲಾಂದರೆ ಸೈಲೆಂಟಾಗಿ ಕುಳಿತು ಕಾರ್ಯಕ್ರಮ ಪ್ರೋತ್ಸಾಹ ಕೊಡಿ ಅಂತ ಅಲ್ವಾ?
ಹಾಂ ಸರ್. ಹಾಂ ಸರ್.
ಚೆನ್ನಾಗಿದೆ ಅಲ್ವಾ?
ಹಾಂ ಸರ್.
ಚೆನ್ನಾಗಿ ಹಾಡಿದ್ರಿ, ಧನ್ಯವಾದಗಳು ರೋಹನ್.
Thank you sir. ಧನ್ಯವಾದ ಸರ್.
ಮತ್ತೊಂದು ಗೀತೆಯನ್ನು ಕೇಳೋಣ.
ಸುಬ್ಬ ಭಟ್ಟರ ಮಗಳೇ, ಇದೆಲ್ಲ ನಂದೇ ತಗೊಳ್ಳೆ. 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 ನೀಲಿನ ಲೆಕ್ಸಿನ ಮೇಘ ವಿನ್ಯಾಸದ ಆಕಾಶವೇ ಸೀರೆ, ದಿಗಂತಗಳೇ ಮೇರೆ. ನೀಲಿನ ಲೆಕ್ಸಿನ ಮೇಘ ವಿನ್ಯಾಸದ ಆಕಾಶವೇ ಸೀರೆ, ದಿಗಂತಗಳೇ ಮೇರೆ. ಮುಂಜಾವಿನ ಬಂಗಾರದ ಬೆಟ್ಟ, ಬೆಳತಿಂಗಳ ಬೆಳ್ಳಿ, ನಿನ್ನ ಭಾಗ್ಯಕ್ಕೆ ಎಣೆಯಲ್ಲಿ. ಮುಂಜಾವಿನ ಬಂಗಾರದ ಬೆಟ್ಟ, ಬೆಳದಿಂಗಳ ಬೆಳ್ಳಿ, ನಿನ್ನ ಭಾಗ್ಯಕ್ಕೆ ಎಣೆಯಲ್ಲಿ. ಸುಬ್ಬ ಭಟ್ಟರ ಮಗಳೇ, ಇದೆಲ್ಲ ನಂದೇ ತಗೊಳ್ಳೆ. ಸುಬ್ಬ ಭಟ್ಟರ ಮಗಳೇ, ಇದೆಲ್ಲ ನಂದೇ ತಗೊಳ್ಳೆ. ನಸುಕಲ್ ಹಿತ್ತಿಲ ಹುಲ್ಲಿನ ಮೇಲೆ ರಾಶಿ ರಾಶಿ ಮುತ್ತು, ಇಂದು ನಿನ್ನ ಸ್ವತ್ತು. ನಸುಕಲ್ ಹಿತ್ತಲ ಹುಲ್ಲಿನ ಮೇಲೆ ರಾಶಿ ರಾಶಿ ಮುತ್ತು, ಇಂದು ನಿನ್ನ ಸ್ವತ್ತು. ಸುಗಂಧ ತೀಡುವ ವಸಂತ ಪವನ ಸಪ್ತವರ್ಣ ಕಮಾನು ನಿನಗೆ ಹೌದು. ಸುಗಂಧ ತೀಡುವ ವಸಂತ ಪವನ ಸಪ್ತವರ್ಣದ ಕಮಾನು ನಿನಗೆ ಹೌದು. ಸುಬ್ಬ ಭಟ್ಟರ ಮಗಳೇ, ಇದೆಲ್ಲ ನಂದೇ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ. ರಾತ್ರಿ ತೆರೆಯುವುದು ಅದು ನನ್ನದೇ, ಜಿಗಿ ಜಿಗಿ ಒಡವೆ ದುಕಾನೋ ಆರಿಸಿಕೋಬೇಕೇನು. ರಾತ್ರಿ ತೆರೆಯುವುದು ಅದು ನನ್ನದೇ, ಜಿಗಿ ಜಿಗಿ ಒಡವೆ ದುಕಾನೋ ಆರಿಸಿಕೋಬೇಕೇನು. ಚಿಕ್ಕಿನ ಮೂಗುತಿ ಚಂದ್ರ ಪದಕಕ್ಕೆ ನೀಹಾಯಕ್ಕೆ ಆರ, ನನ್ನ ಸಂಪತ್ತೆಷ್ಟು ಅಪಾರ. ಚಿಕ್ಕಿನ ಮೂಗುತಿ ಚಂದ್ರ ಪದಕಕ್ಕೆ ನೀಹಾಯಕ್ಕೆ ಹಾರ, ನನ್ನ ಸಂಪತ್ತೆಷ್ಟು ಅಪಾರ. ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ.
ಹೆಂಡತಿ ಏನಾದರೂ ಕೇಳಿದ್ರೆ ಗಂಡ ಹಿಂಗೆ ಹೇಳಿದ್ರೆ ಚೆನ್ನಾಗಿರುತ್ತೆ ಅಲ್ವಾ?
ಹೌದು ಸರ್.
ಸುಬ್ಬ ಭಟ್ರ ಮಗಳೇ ಎಲ್ಲ ನಿಂದೆ ತಗೊಳ್ಳೆ, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಲ್ವಾ? BR Lakshmanrao ಅವರ ಒಂದು ರಚನೆ, ಅಷ್ಟೇ ಸೊಗಸಾದ ಗೀತೆ ಇದು. ಧನ್ಯವಾದಗಳು, ಹಾಡುವಂಥ ಅವಕಾಶ ನನಗೂ ಸಿಕ್ತು ನಿಮ್ಮ ಮುಂದೆ. ಮತ್ತೊಂದು ಗೀತೆಯನ್ನು ಕೇಳೋಣ.
ಸರ್, ಎದೆ ತುಂಬಿ ಹಾಡುವೆನು,
GS ಶಿವರುದ್ರಪ್ಪನವರ ರಚನೆ, ಮೈಸೂರು ಅನಂತ ಸ್ವಾಮಿಯವರ ರಾಗ ಸಂಯೋಜನೆ, ಅದ್ಭುತವಾದಂಥ ಗೀತೆ. ಎಷ್ಟು ಸರಿ ಕೇಳಿದ್ರೂ ಕೇಳ್ತಾನೇ ಇರಬೇಕು ಅನಿಸುತ್ತೆ. ಎಲ್ಲ ಹಾಡುಗಾರರಿಗೆ ಇದು ಸಮರ್ಪಣೆ. ಹಾಡಿ.
ಎದೆ ತುಂಬಿ ಹಾಡಿದೆನು ಅಂದು ನಾನು, ಎದೆ ತುಂಬಿ ಹಾಡಿದೆನು ಅಂದು ನಾನು, ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೆನು ಅಂದು ನಾನು.
ಭಾವಗೀತೆಗಳು, ಜನಪದ ಗೀತೆಗಳು, ಜನಪದ ಶೈಲಿಯ ಗೀತೆಗಳನ್ನು ತಾವು ನೋಡ್ತಾ ಇದ್ರಿ, ಕೇಳ್ತಾ ಇದ್ರಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಬಂದು ಸೇರಿಕೊಂಡು ಒಳ್ಳೆ ಹಾಡನ್ನು ಹಾಡಿದಂಥ ಖ್ಯಾತ ಗಾಯಕರಾದಂಥ ಶ್ರೀಮತಿ ನಂದಿನಿಯವರಿಗೆ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಹಾಗೆ ಯುವ ಗಾಯಕ, ಭಾಳಷ್ಟು ಒಳ್ಳೆಯದಾಗಲಿ, ಇನ್ನಷ್ಟು ನಿಮ್ಮ ಆ ಸಂಗೀತ ಸಾಧನೆ ಪಯಣ ಇನ್ನಷ್ಟು ಎತ್ತರೆತ್ತರವಾಗಿ ಬೆಳೀಲಿ ಅಂತ ಹೇಳ್ತಾ, ನೀವೊಬ್ಬ ಒಳ್ಳೆ ಉದಯೋನ್ಮುಖ ಗಾಯಕ, ಮುಂದೊಂದಿನ ಬೆಳೆದು ಹೆಮ್ಮರವಾಗಿ ಬೆಳೀಲಿ ಅಂತ ಆಶಿಸ್ತಾ ನಿಮಗೂ ಕೂಡ ವಾಹಿನಿ ಪರವಾಗಿ ಎಲ್ಲರ ಪರವಾಗಿ ವಂದನೆಗಳು.
ಧನ್ಯವಾದ ಸರ್.
Thank you.
ಸೊಗಸಾಗಿ ವಾದ್ಯ ಸಹಕಾರ ಕೊಟ್ಟಂಥ ಎಲ್ಲ ನನ್ನ ವಾದ್ಯ ವೃಂದದ ಗೆಳೆಯರಿಗೂ ಕೂಡ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಹಾಡುಗಳೊಂದಿಗೆ ನಾವು ಮುಂದಿನ ಸಂಚಿಕೆಯಲ್ಲಿ ಬರ್ತೀವಿ.